ಅದಕ್ಕೆ ಮಾತ ಪ್ರಶ್ನೆ ಏನು ಕೇಳ್ಯಾರು?
ಮತ್ತೇನ್ ಕೇಳ್ತಾರ ತಂಗಿ?
ಯಾವ ಕ್ಯಾಲಿ ಒಳಗ ಹರದದ ಹಚ್ಚು ತೆರದದ ಮುಚ್ಚು ನಿನಗಂತಿನ ಗರತಿ.
ಹೌದು.
ಹರದಕ್ಕೆ ಯಾವಕ್ಕಿ, ತೆರದದ ಮುಚ್ಚದಕ್ಕೆ ಯಾವಕ್ಕಿ ಅಂತ ಕೇಳ.
ಹಾ, ಯಾರು ಖರೆ ಐತಲ್ಲ ಕೇಳ್ಯಾರ್ಲೆ ಏನಂತ್ರಿ?
ಏನಂತ ಹೇಳಿ, ಯಾವ ದ್ಯಾಮವ್ ಇರ್ತಾಳಲ್ಲ, ದ್ಯಾಮವನ ಗುಡಿ ಮುಂದೆ ಪೋತ್ರಾಜ ಇರ್ತಾನಲ್ಲಪ್ಪ, ಹಗ್ಗ ತಗೊಂಡು ಕೇಸಿಂದ ಮೈ ಎಲ್ಲ ಕಟ್ಟಗೋತಾನಲ್ಲ, ಅವ ಮೈ ತನ್ನ ಮೈಗೆ ಅಟ್ಟ ತಾ ಬಡ್ಕೊಳ್ಳೋದಲ್ಲದ ಆ ದ್ಯಾಮವನ ಬೇಯ್ತಾನೆ ಯಾಕವ ಅಂತ ಕೇಳತ್ಯಾರ ಅವ್ರು.
ಹಾ ಹಾ, ದ್ಯಾಮ ಹೋದಾಳ. ಹಾ, ಆಡ್ತಾನ ಸರ್ಲ. ಹಾ, ಬಡ್ಕೋತಾನಲ್ಲ. ಹಾ ಹಾ ಆ ಅವ ಯಾಕೆ ಬೈತಾನ ದ್ಯಾಮೋಗ?
ದ್ಯಾಮವ್ಗ ಯಾಕೆ ಬೇಯ್ತಾನೋ ಅಂತ ಕೇಳತ್ಯಾರ.
ಇವ್ ಸುಳ್ಳು ಹೇಳ್ತಾನ.
ದ್ಯಾಮವ್ವ ಪೋತರಾಜ ಹೊರಗಿನವ್ರಲ್ಲ, ಅವ್ರ ಇಬ್ರು ಗಂಡ ಹೆಂಡತಿ ಅದಾರ.
ಹೌದು ಹೌದಲ್ಲ, ಖರೆ.
ಅದ್ರ ಮರ್ಮ ನಿನಗಿನ್ನ ತಿಳಿದಿಲ್ಲ.
ಇವನ್ ಗುರುತಿಲ್ಲದ.
ಅದಕ್ಕ ಎದರ ಸಂಬಂಧ ಆಕಿನ ಬೇಯ್ಬೇಕಾಗೈತಿ, ಆಕಿದಿಂದ ಏನಾಗೈತಿ, ಇವ ಪೋತರಾಜ ಏನು ಸುಳ್ಳು ಹೇಳಿದ್ದ ಅನ್ನುವಂಥದ್ದು ವಿಸ್ತಾರಣೆ ಮಾಡಿ ನಿನಗೆ ಹೇಳ್ತಾನೆ ಕೇಳ.
ಹಾ ಹಾ ಹೌದು ಹೌದಲ್ಲ, ಹೌದು. ನಡೀಲಿ ಅವ.
ಪದ್ಯದೊಳಗೆ ಸಣ್ಣ
ಹಾ, ನಡೀಲಿ.
ಇದು ಅಲ್ಲದ ಗಂಡ ಹಾಡವ್ರಿ
ಹೌದವ್ವ.
ಏ ಸೌಡ ಇಲ್ಲದ ಸಾರಿ ಹೇಳುವೆ
ನಿತ್ತ
ಮಂದ್ಯಾಗ
ತಮ್ಮ ಬಾರ್ಸುದನಿಗೆ ಒಂದ ಬತ್ತ ಕೇಳಿ ಇದರಾಗ ಅದ ಮುಗದ ಮ್ಯಾಲ ಚಾಲು ಮಾಡುನು ಹಾಡ್ಕಿ ಎನ್ ಮ್ಯಾಗ
ಬಂದ್ ಮಾಡಿ ಬಂದ್ ಮಾಡಿ, ಹಂಗ ನಡೆಯಂಗಿಲ್ಲ.
ಕೇಳತಾರೋ.
ಏನಂತವ?
ಏ ದ್ಯಾಮವ್ವನ ಸುದ್ದಿ ಕೇಳಿದಿ ನಿತ್ತ ಮಂದ್ಯಾಗ ತಮ್ಮ ಪ್ರಶ್ನೆದ ಉತ್ತರ ತಗದ ಕೊಡುವೆ ನಿನ್ನ.
ಮಂದ್ಯಾಗ ನಿನ್ನ ಕೈಯಾಗ
ದ್ಯಾಮವ್ವನ ಗುಡಿ ಹೊರಗ ನಿತ್ತ ಅವ ಪೋತ್ರ
ಏನು ಮಾಡ್ತಾನ ರಾಜ?
ಕೈಯಾಗ ಒಂದ ಹಗ್ಗ ಹೊಸದ ಹಿಡದ ಇರ್ತಾನೋ ಈಗ, ಆ ಹಗ್ಗದಿಂದ ಕಟ್ಕೋತಾನೋ ತನ್ನ ಮೈಮ್ಯಾಗ. ಆಕಿನ ಯಾಕ ಬೇಯತಾನ ಅಂದಿ ನಿತ್ತ ಅಂಗಳ.
ಮಂದ್ಯಾಗ
ಏ ಆಕಿನ ಬೇಯಬೇಕಾದ್ರ ದಗದ ಒಂದ ಬ್ಯಾರೆ.
ಏನ್ರಿ ಬಾ?
ಏ ಮೊದಲ ಇವ ಒಬ್ಬ ಸೊದೆ ಇದ್ದ, ಇವ ಆಸೋದ ಅನ್ನೋದು ಆಕಿಗೆ ಹೊರ್ತ ಇದ್ದಿದ್ದಿಲ್ಲ.
ಆವಾಗ
ಆಗ
ಆಗ ಆಗ
ಹಾಗೆ
ದ್ಯಾಮವ್ ತಾಯಿ ಅಂದ್ರ ಆಕಿ ಬ್ರಾಹ್ಮಣರ ಪಕ್ಕಿ.
ಹೌದ್ರಲ್ಲ.
ಆಕಿ ಮನಿ ಒಳಗ ಚಾಕ್ರಿ ಮಾಡತ್ತಿದ್ವ ಆವಾಗ. ಆಕಿ ಚಾಕ್ರಿ ಮಾಡುತ್ತಾ ಅಲ್ಲಿ ಪ್ರೀತಿ ಆತು ಇಬ್ಬರಿಗ. ಇಬ್ರು ಕೂಡಿ ಲಗ್ನ ಮಾಡ್ಕೊಂಡಾರ ದ್ಯಾಮನ ಮನಿಯಾಗ. ಏ ಲಗ್ನ ಮಾಡ್ಕೊಂಡ ಬಳಕ ಕೆಲ ಒಂದ ದಿನ ಕಳೆದು
ಮತ್ತೇನಾಯ್ತವ?
ಆಗ ದ್ಯಾಮೋ ಕುತ್ಕೊಂಡ ಹೇಳತಾಳು ತನ್ನ ಗಂಡ, ಎಷ್ಟ ದಿನ ಅಂತ ಇರ್ಲಿ ನನ್ನ ತವರ ಮನಿಯೊಳಗ. ಒಂದ ತ್ವಾಡಿ ದಿವಸ ಗಂಡ ಮನೆಗೆ ಹೋಗಿ ಬರುನು.
ಏನಾಯ್ತ್ರವ?
ಏ ಗಂಡನ ಕರ್ಕೊಂಡು ನಡೆದಳ ಕೇಳಿ ಅವನ ಮನೆಯಾಗ. ಇವ ಸೊದೆ ಅನ್ನೋದ ಹೇಳಿದ್ದಿಲ್ಲ ಆಕಿಯ ಎದುರೀಗ. ಇವನು ಬ್ರಾಹ್ಮಣ ಅವ ಅಂತ ತಿಳಿದಿಳ ತನ್ನ ಮನದಾಗ. ಏ ಸುಳ್ಳ ಹೇಳಿದ್ಯಾಮೋ ನೀವ ಲಗ್ನ ಮಾತ್ರ ಆಗಿದ್ದಾಗ.
ಹೌದಲ್ಲ.
ಏ ಹೋಗಿ ನೋಡತಾರ ಗಂಡನ ಮನಿಯ ಒಳಗ, ಎಲ್ಲಿ ನೋಡ್ತಿ ಅಲ್ಲಿ ತೊಗಲ ಜೋತ ಬಿಟ್ಟಿರ.
ಇತ್ತು
ಇವನ ಮನಿ ಒಳಗ ಒಟ್ಟ ದನಗೋಳ ಕಡದ.
ಮತ್ತೇನಾಯ್ತ್ರಿ?
ಎಲ್ಲಿ ಬೇಕ ಅಲ್ಲಿ ತೊಗಲ ಜೋತ ಬಿಟ್ಟಿರಾವಾಗ. ದ್ಯಾಮ ಮಾತ್ರ ವಿಚಾರ ಮಾಡ್ಯಾಳ ತನ್ನ ಮನ,
ಮನದಾಗ.
ನನ್ನ ಮೋಸ ಮಾಡಿದಿ ಅಂದಳ ತಮ್ಮ ತನ್ನ ಗಂಡ. ಏ ನಿನ್ನ ಜಾತಿ ಹೇಳಲಿಲ್ಲ ನನ್ನ ಮೋಸದಿಂದ ನೀ
ಹೌದಲ್ಲ.
ಬ್ರಾಹ್ಮಣ ಅಂತ ಲಗ್ನ ಆಗಿದಿ, ನನಗ ಇದರ ಮೋಸ ಮಾಡಿದಿ ಅಂತ ವಿಚಾರ ಮಾಡ್ಯಾಳ ತನ್ನ ಮನದ. ಸಿಟ್ಟಿಗೇರಿ ಕೈಯ ಒಳಗ ತಲವಾರ ಹಿಡಕೊಂಡು
ಏನ್ ಮಾಡ್ತಾಳವ?
ಇವ ಗಂಡ ಹೋಗಿದ್ದ ಹೊರಗ ತಿರುಗ್ಯಾಡ್ಲಾಕಾಗ.
ಇವ ಬರೋದ್ರೊಳಗ ಅವತಾರ ತಾಳಿ ನಿತ್ತಿಳ ಮನೆಯಾಗ. ಮೋಸ ಮಾಡಿದೆ ಅಂದು ತಲವಾರ್ ಹಾಸ್ಯಾಳ ಕುತ್ತಿಗೆಯ ಮ್ಯಾಗ.
ಮ್ಯಾಗ
ಏ ದಂಡವ ತಟಿ ರುಂಡವ ತಟಿ ಪಾಲಾಗಿ ಬಿದ್ದು
ಆಗ ಹೌದುವ.
ಆಗ ಪೋತ ರಾಜನ ದಂಡ ಮಾತಾಡ್ತಿತ್ತು ಹೆಂಗ ಮುಂದ ಸತ್ರು ಸಹಿತ ಬಿಡುದಿಲ್ಲ ಕಾಡತನ ಜಗದ.
ಹಂಗ್ಯಾಂಗ ಗಾಗೆ ಆಗ ಗಾಗೆ ಆಗ
ಮೊದಲ ನೀನು ಎಲ್ಲಾರ ನಿನ್ನ ಎಬ್ಸು ಕಿತ್ತ
ಮೊದಲ ಏನಾಯ್ತವ?
ಮೊದಲ ನಾನೇ ಚಾಜ್ಕ ಬರ್ಬೇಕು ನಿನ್ನ ಗುಡಿಯ ಅಂಗಳಾಗ. ನಾನು ಭೇದ ಬಳಕ ಹೇಳ್ಬೇಕಂದ ಕೇಳಿ ಆಕಿಗ. ಆಕಿ ಗಂಡನ ಆತ್ಮ ಇರ್ತದಪ್ಪ ಸುದೇನ ಮೈ ಒಳಗ. ಏ ಅದಕ್ಕ ಈಗ ದ್ಯಾಮವನ ಅವನೇ ಭೇದ ಎಬ್ಸತಾನೋ.
ಹೌದವ.
ಅಲ್ಲಿ ಕಡ್ಸ್ಕೊಂಡಿದ್ದ ಸೇಡ ತಿರ್ಸ್ಕೊತಾನೋ ಜಗದ. ಅವ ಭೇದ ಬಳಕ ಎದ್ದ ಬರ್ತಾಳ ದ್ಯಾಮವ್ವ.
ಆಗ
ಏನಂತ ಹೇಳಿ ನೀ ಬರೇ ಒಂದು ಸುಳ್ಳು ಹೇಳಿ ಲಗ್ನ ಆದದಕ್ಕಾಗ್ಯದ.
ಏನಾಯ್ತು ತಂಗಿ? ಹೌದಲ್ಲ?
ಏನತ್ತ ಆಕಿ ಬ್ರಾಹ್ಮಣರಕಿ, ಇವ ಅಸೋದ್ಯ.
ಏನಂತ್ರಿ? ಹೌದು ಹೌದು, ಖರೆ ಐತ್ಲ.
ಅಲ್ಲಿ ಒಂದು ದಗದಾತ್ರಿ.
ಏನಾತ್ರಿ?
ಲಗ್ನ ಮಾಡ್ಕೊಳ್ತಕ ಸುಮ್ಮ ಮಾಡ್ಕೊಂಡಿವ್, ನೀ ಯಾರ ಪೈಕಿ ಅಂತ ಆಕಿನೂ ಕೇಳಿಲ್ಲ, ನೀ ಯಾರತ್ ಇವನು ಹೇಳಿಲ್ಲ, ನಾ ಯಾರತ್ ಇವ್ ಹೇಳಿಲ್ಲ, ಯಾರ ಪೈಕಿ ಅಂತ ಕೇಳಿಲ್ಲ.
ಹೌದು ಹೌದಲ್ಲ. ಹೌದು
ಬ್ರಾಹ್ಮಣರತ್ ಬರೇ ತುಪ್ಪ ಬಿದ್ರ ಬಳ್ಕೊಂಡು ತಿನ್ಬೇಕು ಅಂತ ಮನಿತನದಕ್ಕಿ.
ಹೌದು ಹೌದಲ್ಲ.
ಈಕೆ ಅಂದಳು, ತಾವ್ರ ಮನ್ಯಾಗ್ರೆ ಎಷ್ಟು ದಿವ್ಸ ನಿಂದ್ರುದ್ರಿ, ನಾಲ್ಕು ದಿವ್ಸ ಹೋಗಿ ಬರು ನಡ್ರಿ ಗಂಡ ಮನೆಗೆ, ನಿಮ್ಮ ಅವ್ವ ಅಪ್ಪನ ಕಡೆ ಹೋಗಿ ಬರ್ನು.
ಖರೆ ಐತಲ್ಲ. ಹೌದು ನೋಡ್ರಲ್ಲ.
ಆಯ್ತು, ಗಂಡ ಹೆಂಡತಿ ಇಬ್ರು ಹೋಗ್ತಾರ, ಹೋಗು ಗುಡದ ಅಲ್ಲಿಗೆ ಇಲ್ಲಿ ಕ್ವಾಣ ಕಡ್ದು ತೊಗಲು ಜೋತ್ ಹಾಕಿ ಬಿಟ್ಟಿದ್ರಿ ಎಲ್ಲಿ ಬೇಕಲ್ಲಿ ಎಲ್ಲ.
ಏನಾತ್ರಿ? ಹೌದು ಹೌದಲ್ಲ.
ಈಕೆ ಮೊದಲ ಬ್ರಾಹ್ಮಣರಕಿ ಮುಟ್ಸ್ಕೊಳ್ಳಾರ್ದಕ್ಕಿ.
ಹೌದು
ಈಕೆ ಅಂದಳು, ಮೋಸ ಮಾಡಿದೆಲ್ಲೋ ನನಗ, ನೀ ಯಾರು ಅನ್ನೋದು ನನಗೆ ಹೇಳಿಲ್ಲ, ನನ್ನ ಲಗ್ನ ಆದಿ, ನಾ ಬ್ರಾಹ್ಮಣರಕಿ, ನಿಂದ ಹಿಂಗೆ ಇಂಥದ್ರೊಳಗೆ ನನಗೆ ಮೋಸ ಮಾಡಿ ಲಗ್ನ ಆಗಿದೆ ಅಂದ್ರೆ ಇದ್ರೆ ಏನು ಸತ್ರ ಏನೋ ತಿಳಿ ತನ್ನ ಅವತಾರ ತೊಟ್ಟ ಕೈಯನ ತಲವಾರ್ ತಗೊಂಡ ಕುತ್ತಿಗೆ ಮ್ಯಾಲ ಬೀಸಿಳು.
ಹೌದ, ಖರೆ ಐತಲ್ಲ. ಹೌದು ಹೌದಲ್ಲ. ಹಾ ಹೌದು ಹೌದ.
ರುಂಡ ಒತ್ತಾಟಿ ದಂಡ ಒತ್ತಾಟಿ ಆತು. ಯಾವ ರುಂಡ ಮಾತಾಡ್ಲಕ್ಕೈತ.
ಹಾ ಏನಂತೀಯವ?
ಏ ನೋಡು, ನನ್ನ ರುಂಡ ಒತ್ತಾಟಿ ದಂಡ ಒತ್ತಾಟಿ ನೀ ಮಾಡಿ ಅಂದ್ರ ಈಗ ಏನು ನಾ ಸತ್ತನಿಲ್ಲ, ಮುಂದೆ ನಮ್ಮ ಅಸೋದ್ಯಾನ ಬಂದು ನಿನಗೆ ಭೇದ ಬಳಕ ನೀ ಹೇಳ್ಬೇಕ, ನನ್ನ ಚಾರ್ಜ್ ಬರ್ಬೇಕು ನಿನಗೆ ಅಂತ ಹೇಳಿ ಅಲ್ಲಿ ಏನೋ ಒಮ್ಮೆ ವಚನ ತಗೊಂಡ ನೋಡು.
ಹಾ ಹೌದು. ಹಾ ಹೌದು ಹೌದಲ್ಲ. ಖರೆ ಐತಲ್ಲ.
ಅದಕ್ಕೆ ಈ ಕಲಿಯುಗದೊಳಗ ದ್ಯಾಮವ್ ತನ್ನ ಗುಡಿ ಹೊರಗೆ ಒಳಗ್ ಕೂತಾಗ ಹಸೋದ್ಯಾನ ಬಂದ ಅದು ತಾಪ ಮಾಡ್ಕೊಂಡು ಬೇದ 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 ಲಡ್ಡು ತಗೊಂಡ ತನ್ನ ಮೈ ಎಲ್ಲ ಕಸು ಬಡ್ಕೋಬೇಕಾಯ್ತ ಎದ್ದು ಬರ್ತಾಳ ಹೊರಗ.
ಹೌದು. ಹೌದ ಸೊಡಬ್ಬ ಬಡ್ಕೋತಾನ.
ಇವ್ ನಮಗೆ ಬಡದ್ರ ತೋರ್ಸಂಗಿತ್ತನ ಇವನು.
ಯಾರಿಗೆ ಮೂರು ಮಂದಿಗೆ ಏನು ಒಬ್ಬಂಗು ಆ ತಾಳೆ ಹೆಂಗೋ ಬಡಿ ಏನತ್ತನ.
ಈ ತಿರುಗಲತ್ಯಾರ ಹೆಂಗ ನೋಡ ಮದುವೆ ಅಂದ್ರದ ಪತ್ರುಳಿ ಯಾರು ಸಾವಿರಗತ್ಲಿ.
ಏ ಚಲೋ ತಿರ್ಲತ್ತ ನೋಡ, ಅವ ಒಪ್ತಿದ್ದಾನ ಇವ ಒಪ್ತಿದ್ದಾನ, ಗಜರಿಕಾಯ್ತಿಲ್ಲ ಅಂತ ನೋಡು ಹಚ್ಕೊಂಡ ಇಲ್ಲಿ ಎಲಿ ಸಿಗುದಿಲ್ಲ.
ಅದಕ್ಕ ಏನ್ ಹೇಳತ್ತೀರಿಪ್ಪ?
ಹಾ ಹಾ ಅವ ಏನ್ ಹೇಳ್ತಾನ ನೋಡಿ ನಿನ್ನೆ ವಿಷಯ.
ಇದು ಪೋತ್ರಾಜನ ಸುದ್ದಿ.
ಹೌದು
ಯಾಕಂದ್ರ ಪೋತ್ರಾಜ ಅಂದ ದ್ಯಾಮವನ ಸುದ್ದಿ.
ಹೌದು ಹೌದು.
ಅದಕ್ಕೆ ಮಾತ ಪ್ರಶ್ನೆ ಏನು ಕೇಳ್ಯಾರು?
ಮತ್ತೇನ್ ಕೇಳ್ತಾರ ತಂಗಿ?
ಯಾವ ಕ್ಯಾಲಿ ಒಳಗ ಹರದದ ಹಚ್ಚು ತೆರದದ ಮುಚ್ಚು ನಿನಗಂತಿನ ಗರ್ತಿ.
ಹೌದು.
ಹರದಕ್ಕೆ ಯಾವಕ್ಕಿ, ತೆರದದ ಮುಚ್ಚಿದಕ್ಕೆ ಯಾವಕ್ಕಿ ಅಂತ ಕೇಳತ್ಯಾರ.
ಹಾ ಯಾರು ಖರೆ ಐತಲ್ಲ ಕೇಳ್ತಾರ್ರಿ.
ಹರದವ್ರ ಸುದ್ದಿನೂ ಹೇಳ್ತನು, ತೆರೆದವ್ರ ಮುಚ್ಚಿದ ಸುದ್ದಿನೂ ಹೇಳ್ತನು ಕೇಳ.
ಕೇಳ್ತಮ್ಮ ನಡಿಲಿ.
ನಿನಗತ್ಲೆ ಭಾಷಣ ಇಲ್ಲ, ಇಲ್ಲಿದಿಲ್ಲೇ ನಮ್ಮ ಗಾಡಿ ತಯಾರ.
ಏ ಬೇಡ, ಹಾ ಅಡಿಕೆ ಒಳಗ ನಡಿಲಿ.
ಏದೋ ಅಲದ ಗಂಡ ಹಾಡೋರ್ ಮತ್ತೊಂದ
ಕೇಳ್ತಾರ. ಹೌದೇವ.
ಏ ಹರದದ್ದ ಯಾರ ಹಚ್ಚಾರಂದಿ ಜಗದಾಗ, ತೆರದದ ಮುಚ್ಚಾರ್ಯಾರ ಹೇಳಂದಿ ನನಗ. ತಮ್ಮ ತೆರ್ಕೊಂಡವ್ರ ಸುದ್ದಿ ಹೇಳುವೆ ನಿನಗ.
ನಿನಗ
ಏ ಒಂದನೊಂದ ಟೈಮದೊಳಗ ಇವ್ರ ಅಪ್ಪ ದುರ್ವಾಸರು
ಏನು ಮಾಡ್ತಿದ್ದವ?
ಏ ಜಳಕ ಮಾಡ್ಲಕ್ ಕೂತಿದ್ದಪ್ಪ ನದಿಯ ನೀರ,
ನೀರೇನು?
ಒಳಗ
ಇವನ ಕೈಪ ಮಾತ್ರ ಹರ್ಕೊಂಡ ಹೋಗಿತ್ತ ಒಳಗನ.
ನೀರಿನ ಒಳಗ ಆಗ ಹಾಗೆ ಆಗ
ಕೈಪ ಮಾತ್ರ ಹರ್ಕೊಂಡು ಹೋಗಿ ದಿಗಂಬರಿಯಾಗಿ ಕೂತಿದ್ದ.
ಹೌದವ.
ಒಂದ ಬಟ್ಟರಿಬಿ ಇದ್ದಿದ್ದಿಲ್ಲ ಇವನ ಮೈ ಮ್ಯಾಗ. ಎಷ್ಟೋ ತನಕ ಕುಂಡ್ರತಾನಪ್ಪ ನೀರಿನ.
ಒಳಗ
ಅದೇ ಗಳಿಗ್ಯಾಗ ಒಂದ ತಗದ ಆತ ಕೇಳಿ ಯಾವ. ಏ ಅದೇ ಹಾದಿ ದಂಡಿ ಹಿಡದ ದ್ರೌಪದ ದೇವಿ ನಡೆದೀಳ.
ಆಗ
ಮತ್ತೇನಾಯ್ತವ?
ತನ್ನ ಗೆಳತ್ಯಾರನ ಕರ್ಕೊಂಡ ಬಂದಿಳ ನದಿ ಝಳಕ.
ನಿನಗ
ಆಗ ಋಷಿ ಮುನಿಗಣ ನೋಡ್ಯಾಳ ನೀರಿನ.
ಒಳಗ ಆಗ ಹಾಗೆ ಆಗ
ಗುರಗಳ ನೀರಿನಿಂದ ಹೊರಗ ಎದ್ದ ಬಂದ ಬಳೆ
ಏನಾಯ್ತ್ರವ?
ಆ ಮ್ಯಾಲ ಜಳಕಕ್ಕ ಹೋಗು ನಂದಳು ಆವಾಗ.
ಆ
ಅದಕ್ಕ ಒಂದ ದಗದ ಆತ ಯಪ್ಪ ಕೇಳಿ ಆವಾಗ.
ಅವಾಗ
ಇವರ ಋಷಿ ಮಾತ್ರ ಒಟ್ಟ ಬರ್ಲಿಲ್ಲ ನೀರಿಂದ ಹೊರಗ.
ಹೊರಗ
ಏ ಶರೀರ ಮ್ಯಾಲಿನ ಮೋಹ ಬಿಟ್ಟ ದ್ರೌಪದ ದೇವಿಗೆ ಹೇಳ,
ತಾನು
ಏನಂತ ಹೇಳ್ತಾನವ?
ಏ ಮ್ಯಾಲ ಬರೋ ಪರಿಸ್ಥಿತಿ
ಇಲ್ಲ.
ಇಲ್ಲವ ನನಗ
ನನ್ನ ಕೈಪ ಮಾತ್ರ ಗಪ್ಪ ಆಗ್ಯದ ನೀರಿ.
ನೀರಿನ ಒಳಗ ಆಗ ಹಾಗೆ ಆಗ.
ಹಾ ರೀ. ಅದಕ್ಕೆ ನಮ್ಮ ಹಿರಿಯರು ಏನು ಹೇಳ್ತಾರಪ್ಪ ಅಂದ್ರೆ, ಟೈಮ್ನು ಆಗ್ತ ಬಂದದವ, ಕ್ಯಾಲಿ ಒಂದೊಂದು ಮುಗಿಸ್ರಿ ಅಂತ ಅವ್ರು ಹೇಳತ್ಯಾರ.
ಏನಂತ ಹೇಳ್ತಾನ ಅಣ್ಣ? ಹೌದು ಹೌದಲ್ಲ,
ನೀವು ಗಂಡ ಹಾಡ ಒಂದು ವಿಷಯ ರೀ ಹಿಂಗ ಉಳಿತಾವ.
ಹೌದು ಹೌದು ಉಳಿತಾವ.
ಅದಕ್ಕೆ ಅವ್ರಿಗೆ ಯಾವ್ದು ಬೇಕಾಗೈತಿ ಕ್ಯಾಲಿ?
ಹಾ ಹಾ ಯಾವ್ದ್ರಿ?
ಹೂವಾ ಹೇ ಫಜಲ ಸೇ ತೇರ ಅನ್ನುವಂಥದ್ದು ಕ್ಯಾಲಿ ಅವ್ರಿಗೆ ಬೇಕಾಗೈತಿ.
ಹೌದು ಕರೆ, ನಮಗ್ ಬರಂಗಿಲ್ಲ ಹಿಂದಿನವ್ರಿಗೆ.
ಇವ್ರಿಗೆ ಹಿಂದಿನವ್ರಿಗೆ ಬರಂಗಿಲ್ರಿ ಅದು ಯಾವಾರ. ನಾ ಹಾಡ್ರ ಒಂದ ಹಾಡೋದಾತೈತಿ.
ಹೌದು, ದಗದ ಕೆಡ್ತೈತಿ. ನೀವು ಒಬ್ಬಕಿನ ಹಾಡುದು ನೋಡು, ನಾವು ಸುಮ್ ಬಾರ್ಸವ್ರು ಹಿಂಗಾಗ್ತದೆ. ಮೂರಿಗೂ ಬಂದಾಗ್ಬೇಕಲ್ಲ. ಆ ಹುಡುಗಿ ಹಾಡ್ದಪ್ಪ ನಮಗೂ ಹಿಂದೆ ಹಾಡ್ಲಕ್ ಬಾಡ.
ಯಾಕಂದ್ರ ಇವ್ರು ಬರುದನ ಇಬ್ರು ಮೇಳದಾಗ ಹೊಸವಾಗಿದಾರ, ಇವ್ರಿಗೆ ಬರಂಗಿಲ್ಲ.
ಹೌದು, ಏ ಬರುದಿಲ್ಲ ನಮಗ.
ಆಯ್ತು, ಇವ್ರಿಗೆ ಬರ್ಲಿಕ್ಕಂದ್ರ ನಾನು ಚಾನೆಲ್ ಎಲ್ಲ ಚಾಲು ಅದಾವ ಇಲ್ಲಿ.
ಏ ಖರೆ ಐತಲ್ಲ.
ಆ ಬನಾವಟ ಆಗಿ ಹೋಯ್ತಂದ್ರ ನಿಮ್ಮದು ಒಂದು ಕ್ಯಾಲಿದಿಂದ ಇಡೀ ಜಗತ್ತಿನೊಳಗೆ ನನ್ನ ಹೆಸರು ರಿಕಾರ್ಡ್ ಖರಾಬ್ ಆಗ್ತದ.
ಹಾ ಹೌದು ಹೌದಲ್ಲ.
ಎಲ್ಲಾರ್ಗಿ ನೋಡ್ರಿ, ಎರಡು ಎತ್ತುಗಳು ಕೂಡಿ ನೆಟ್ಟಗೆ ಜಗತ್ತಿದ್ದು ಅಂದ್ರ ಅದು ಹಾಡ್ಕಿ.
ಹಾ ಹೌದು.
ಮತ್ತು ಪಾಪ ಇವ್ರಿಗೆ ಬರ್ಲಿಕ್ಕಂದ್ರ ನಾ ಹೆಂಗೆ ಮಾಡ್ಲಾಕ ಬರ್ತೈತಿ ಅದನ್ನ?
ಏ ಹಂಗ ಮಾಡ್ಲಕ್ ಬರುದಿಲ್ಲ.
ಯಾಕ್ರಿ ಹಿರಿಯರ, ಕೆಲಸ ಕೆಡ್ತದಲ್ರಿ.
ಹೌದು ಹೌದಲ್ಲ.
ಅದಕ್ಕೆ ಈಗ ಒಂದೆರಡು ವಿಷಯ ಅದಾವ್ರಿ ಹಿರಿಯರ.
ಹಾ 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 ಹೇಳ್ರಲ್ಲ.
ಸಾಹೇಬ,
ಹಾ
ಸಣ್ಣದೊಂದು ಬ್ಯಾರೆ ಕ್ಯಾಲಿ ಅಂತೀವ್ರಿ ನಾವು.
ಹಾ ಕೊಟ್ಟು ಬಿಡು.
ಈ ಕ್ಯಾಲಿ ಅಂದ ಮತ್ತೆ ಯಾವಾಗ ಹಿಡ್ಕೊಂಡು ಚಾಲು ಅದಾವ ಹೇಳ್ರಿ ಹಾಡಿಕೆ, ಅದನ್ನ ಹೇಳು.
ಮತ್ ಮತ್ ರಾತ್ರಿ
ಹಾ, ಮತ್ತೆ ಒಂಬತ್ತಕ್ಕೆ ಚಾಲು ಮಾಡಿ ಎಷ್ಟೊತ್ತಿಗೆ ಬಂದ್ರಿ?
ಹತ್ತು
ಒಂಬತ್ತಕ್ಕೆ ಚಾಲು ಮಾಡೋದು ಅಟ್ಟ ಹೇಳ್ತಾರ ಅವ್ರು, ಬಂದ್ ಮಾಡೋದು ನಾಲ್ಕು ದಿವ್ಸಲೇ ಮಾಡಿ.
ಇಲ್ಲ, ಅದು ಮುಂದಿನ ಹೇಳಂಗಿಲ್ಲ.
ಅದಕ್ಕೆ ಈಗೇನು ಹೇಳತ್ತಾರೋ ಸಣ್ಣದೊಂದು ಕ್ಯಾಲಿ ಅಂದು ಇಲ್ಲಿಗೆ ಮುಕ್ತಾಯ ಮಾಡ್ರಿ.
ಹಾ ಹೌದು ಖರೆ ಐತಿ.
ಮತ್ತು ಕುಸ್ತಿ ಟೈಮ್ ಹಂಗೆ ಹಿಂಗೆ ಅದಾವು.
ಹೌದು ಹೌದು.
ನೀವು ಮುಂದೆ ಏನೈತಿ ಮತ್ತು ರಾತ್ರಿ ಕರೆಕ್ಟ್ ಒಂಬತ್ತುವರೆ ಹತ್ತು ಗಂಟೆಗೆ ಮತ್ತೆ ಕಾರ್ಯಕ್ರಮ ಚಾಲು ಆಗ್ತಾವು.
ಹಾ ಹೌದು ಚಲೋ ಆಗ್ತಾವು.
ಮತ್ತೆ ಬಂದ ದೈವದವ್ರು ಬಂದು ಹಾಡ ಕೇಳಬೇಕು.
ಹೌದು
ಮತ್ತು ನಸಿಕಿನ ನಾಲ್ಕು ಗಂಟೆ ತನಕ ಕಾರ್ಯಕ್ರಮ ಇರ್ತಾವತ್ತ ಹೇಳತ್ಯಾರು.
ಹೌದು.
ಅದಕ್ಕೆ ಇರ್ಲಿ ವಿಷಯಗಳು ಇಲ್ಲೇ ಇರುವಲ್ಯಾಕು ಮಾತ್ರ ರಾತ್ರಿ ವಿಷಯಗಳು ಬಿಡುಗಡೆ ಮಾಡ್ಕೋತ ಹೋಗುನಿಪ್ಪ.
ಮತ್ತೆ ನೋಡು. ಹೌದು ಹೌದು.
ಸಣ್ಣದೊಂದು ಕ್ಯಾಲಿ ಅಂದ ಜಾಂದೆ.
ನಡೀಲಿ. ಹಾ
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ.
ಹಾ ತಗಡ ಬಪ್ಪಾರೆ ಬಹಾದೂರ ಹರದಾಸ, ಬಪ್ಪಾರೆ
ಹರದಾಸ ನಾ ಕೇಳಿದಲ್ಲ ನೀ ಹೇಳಲಿಲ್ಲ ರೇ ಬಹಾದುರ ದಾಸ
ಏ ಬಾಪಾರೆ ಬಾಪಾರೆ
ರೇ ಬಹಾದುರ ಹರದಾಸ ಆ
ನಾ ಕೇಳಿದೆಲ್ಲ ನೀ ಹೇಳಲಿಲ್ಲ, ಬಪ್ಪರೆ ಬಾದೂರ ಹರಿದ ಸಾ, ಬಪ್ಪರೆ ಬಾದೂರ ಹರಿ.
ಹರದಾಸ ನಾ ಕೇಳಿದಲ್ಲ ಮತ್ತು ಹೇಳಲಿಲ್ಲ
ಬಾಪಾರೆ
ರೇ ಬಹಾದುರ ಹರದಾಸ
ಬಾಪಾರೆ
ಬಹಾದುರ ಹರದಾಸ.
ರೇಣುಕನ ಮೊದಲಿನ ನಾಮಕರಣೇನು?
ಏನು ಹುಟ್ಟ್ಯಾವ ಇದು ಗುರತೇನು
ಏಳ ಮಕ್ಕಳು ರೇಣುಕನ ಮೊದಲಿನ ನಾಮಕರಣೆ
ಏನು ಹುಟ್ಟ್ಯಾವ ಇದು ಗುರತೇನು ತಿಳಿಕ ಕೇಳು ತಿಳಿಕ ಕೇಳು ಮಾಡುವರಲ್ಲ ನಾ ಕೇಳಿದಲ್ಲ ಹುಡುಗ ಹೇಳಲಿಲ್ಲ
ಏಳ ಮಕ್ಕಳು ಏ ತಿಳಿದಾರ ಹೇಳು, ತಿಳಿದಾರ ಹೇಳು, ಸುಳ್ಳ ಸದೀನಿ
ಬಾಪಾರೆ
ರೇ ಬಹಾದುರ ಹರದಾಸ
ಬಾಪಾರೆ
ರೇ ಬಹಾದುರ ಹರದಾಸ. ಆ
ಹುಡುಗಿ ಕೇಳಿದೆಲ್ಲ ಹುಡುಗ ಹೇಳಲಿಲ್ಲ, ಬಪ್ಪರೆ ಬಾದೂರ ಹರಿದ ಸಾ, ಬಪ್ಪರೆ ಬಾದೂರ ಹರಿ.
ಹರದಾಸ ನಾ ಕೇಳಿದಲ್ಲ ಮತ್ತು ಮೇಳಲಿಲ್ಲ ರೇ ಬಹಾದುರ ಹರದಾಸ
ಬಾಪಾರೆ ಬಾಪಾರೆ
ಬಹಾದುರ ಹರದಾಸ. ಆ
ಸ್ವಾಂಡೈತಿ ಆನೀದು ಕಣ್ಣೈತಿ ಗೋಗಿ ಕಿವಿ ಐತಿ
ಇದು ಕಟೇರೋ ಗೋಣವಂಟೇರೋ ಆನೇದು
ಸ್ವಾಂಡೈತಿ ಆನೀದು ಕಣ್ಣೈತಿ ಗೋಗಿ ಕಿವಿ ಐತಿ
ಗೋಗಿದು ಕಟೇರೋ ಒಂಟೇರೋ ಮನುಷ್ಯನು ತಮ್ಮ ಪಾಣಿಂದು ಹುಮ ಮನುಷ್ಯಂದು ತಮ್ಮ ಕಾಲ ಕಾಣಿದು ಹುಮ
ಗುಣವ. ಏ ಶರೀರ ಮನುಷ್ಯ ಕಾಲ ಶರೀರ ಮನುಷ್ಯ ಯಾವ ಪ್ರಾಣಿ ಭೂಮಿ
ಭೂಮಿಯ ಮ್ಯಾಲ ನಾ ಕೇಳಿದಲ್ಲ ಹುಡುಗ ಹೇಳಲಿಲ್ಲ
ಬಾಪಾರೆ
ಬಹಾದುರ ಹರದಾಸ
ಬಾಪಾರೆ
ಬಹಾದುರ ಹರದಾಸ. ಆ ಸೇತುವೆ ಕಟ್ಟಿ ಆಗ್ಯಾರೋ ಭೇಟಿ ಗೌಂಡ್ಯ ಯಾರೋ ಹೇಳ ಮನ ಮೋಟೆ.
ಸೀತಾಗಾಗಿ ರಾವಣಗಾಗಿ ಕಟ್ಟಿದ ಸೀತಾಗಾಗಿ
ಸೇತುವೆ ಕಟ್ಟೆ ಆಗ್ಯಾಳು ಭೇಟಿ
ರಾವಣ ಕಟ್ಟಿದ
ಗೌಂಡ್ಯ ಯಾರೋ ಹೇಳ ಮನ ಮೋಟೆ.
ಏಸ ದಿವಸಿನಲ್ಲಿ
ಸೇತುವೆ ಮುಗಿತು ಉದ್ದಾಗಲ ಎಟ್ಟಾರದಾಯಿತು.
ಏಸ ದಿವಸಿನಲ್ಲಿ ಗೊತ್ತಾಗಲ ಎಷ್ಟ ಗ್ರಂಥದೋಳು ಬರದಿಟ್ಟ
ಸೇತುವೆ ಮುಗಿತು ಹರಿದಾಯಿತು ಎಟ್ಟಾರ ಹಿಂಗ ನಾ ಕೇಳಿದಲ್ಲ ಹುಡುಗ ಹೇಳಲಿಲ್ಲ.
ಅಪ್ಪಾರೆ
ಬಹಾದುರಾರದಾಸ
ಅಪ್ಪಾರೆ
ಬಹಾದುರಾರದಾಸ. ಆ ವತನ ಕವಿ ರಚನ
ಮಂಗಳೂರು ನನ್ನ ಮೋಹನದಾಸ ಮಂದಮತಿ
ಶ್ರೀ ಮಾಡಲು ಜತನ.
ಮಂಗಳೂರು ನನ್ನ ಮೋಹನದಾಸ
ನನ್ನ ವತನ ಕವಿ ರಚನ
ಮಂದಮತಿ
ಶ್ರೀ ಮಾಡಲು ರಚನ.
ಏ ಹುಟ್ಟಿ ಬಂದ ಕರೆ ನಿಷ್ಠಾವಂತನ ಹುಟ್ಟಿ ಬಂದ ಕರೆ ಒಮ್ಮೆ
ಒಮ್ಮೆರೆ ಹೇಳು ಮಗನಾಗಿ ಬಾಳು. ಒಮ್ಮೆರೆ ಹೇಳು ನಿಷ್ಠಾವಂತನ ಮಗನಾಗಿ ಬಾಳು.
ಬಂದ ಕಷ್ಟ ಎಲ್ಲ
ಆಗೋದೈಲ ನಾ ಕೇಳಿದಲ್ಲ ನೀ ಹೇಳಲಿಲ್ಲ. ಬಾಪಾರೆ ಬಹಾದುರ ಹರದಾಸ
ಅಪ್ಪಾರೆ
ಬಹಾದುರ ಹರದಾಸ ಕಟಾರದೇಶೆ
ಏ
ತಲೆ ಕೆಟ್ಟ ಪಾರದೆ
ದೇಸಿ
ಏನು ಆ?
ಹಂಗಲ್ಲ.
ಇದೆಲ್ಲ ನೀ ಹೇಳಲಿಲ್ಲ.
ಅಪ್ಪಾರೆ
ಬಹಾದುರ ಹರದಾಸ
ಅಪ್ಪಾರೆ.
ಬಹಾದುರ ಹರದಾಸ. ಆ.